ನಿಮ್ಮ ಮಾಧ್ಯಮದ ಮೂಲಕ ನಾನು ರಿಷಬ್ ಶೆಟ್ಟಿ ಅವರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಟೀಸರ್ ಬಂದು ಎರಡನೇ ದಿನಕ್ಕೆಲ್ಲ ಅವ್ರು ನೋಡಿ ನನಗೆ ಮೆಸೇಜ್ ಮಾಡಿ, ಅದಾದ್ಮೇಲೆ ನಾನು ಅವ್ರು ಕಾಲ್ ಮಾಡದೆ ಮಾತಾಡಿ, ಸರ್ ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ನಾನು ದಯವಿಟ್ಟು ನಾನು ಕಳಿಸ್ಕೊಡಿ ಪೋಸ್ಟರ್ಸ್ ಆಗಲಿ ಅಥವಾ ಲಿಂಕ್ ಶೇರ್ ಮಾಡ್ತೀನಿ ಅಂತೇಳಿ ಅವರು ಟ್ವಿಟರ್ ಶೇರ್ ಮಾಡಿ ಅವ್ರ ಎಲ್ಲ ಟೀಮಲ್ಲಿ ಎಲ್ಲರೂ ಶೇರ್ ಮಾಡಿದ್ದಾರೆ.
ಏನು ಕ್ವಶನ್ ಹೊಳಿತಾ ಇಲ್ಲ.
ಸೊ ಅಂದ್ರೆ ವಿಭಿನ್ನವಾಗಿ ನಾವು ಏನಾದ್ರೂ ಬೇರೆ ತರದ್ದು ಒಂದು ಕಂಟೆಂಟ್ಗಳು ಮಾಡಿದ್ರೆ ಖಂಡಿತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಅನ್ನೋದು ಇದೊಂದು ಸಾಕ್ಷಿ.
ನೆಲ್ಸನ್ ಲುಕ್ಗೂ ನಿನ್ನೆ D boss look last
ಹೌದು.
Last look same ಇದೆ.
scene same.
Vinod sir ಅಂತ ಅನ್ಕೊಂಡ್ಬಿಟ್ಟಿದ್ರು.
ಬಂದಿದೆ
ಒಂದ್ 2 ನಿಮಿಷ ಹಸು ಹಿಡ್ಕೊಂಡ್ ಬರೋದು.
ಇಲ್ಲ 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 ಇಲ್ಲ, ಅದು ಬೇರೆ ಇದು ಬೇರೆ. ಬಟ್ ಬಾಸ್ ಬಾಸ್ ದರ್ಶನ್ ಸರ್ ಅವ್ರನ್ನ ಕಂಪೇರ್ ಮಾಡಕ್ಕೆ ಆಗಲ್ಲ.
ಅಲ್ಲ ಸರ್, ಸೇಮ್ ಇವಾಗ ನೀವಿರೋ ಗೆಟಪಿಗೂ ಲಾಸ್ಟಿಗೆ ಹಸು ಹಿಡ್ಕೊಂಡ್ ಬರ್ತಾರಲ್ಲ, ಅದಕ್ಕೂ ಸೇಮ್ ಹಂಗೆ ಇತ್ತು. 2 ನಿಮಿಷ ಕನ್ಫ್ಯೂಸ್ ಆದ್ವಿ ಎಲ್ಲಾರು.
ಅದೆಲ್ಲ ನೀವು ಕಾಟೇರ ಸಿನಿಮಾ ನೋಡಿದ್ಮೇಲೆ ಬಾಸ್ ಹೇಳ್ತಾರೆ, ಆಮೇಲೆ ನೆಲ್ಸನ್ ಸಿನಿಮಾ ಮಾಡಿದ್ಮೇಲೆ ನೀವ್ ಹೇಳ್ತೀರಾ.
ಕಾಟೇರ ಸಿನಿಮಾ ನೋಡಿದ್ಮೇಲೆ 100%. ಬಟ್ ಅದ್ರಲ್ಲಿ ತಪ್ಪೇನಿಲ್ಲ ಅಲ್ಲ, ಅವ್ರ ಅಣ್ಣ ತಮ್ಮಂದಿರು ಒಂದೇ ತರ ಇರೋದ್ರಲ್ಲಿ ಏನ್ ತಪ್ಪಿಲ್ಲ. ಖಂಡಿತ ಅವರು ಮುಂದೆ ಹೋಗ್ತಿರ್ತಾರೆ, ಅವ್ರ ಹಿಂದೆ ನಾವು ಇರ್ತೀವಿ
ಸರ್. ಈಗ ಲಂಕಾಸುರ ಯಾವಾಗ ಬರ್ಬೋದು? ಅದು ತುಂಬಾ ವೆಯ್ಟಿಂಗ್.
ಖಂಡಿತ. ಅದಕ್ಕೊಂದಿಷ್ಟು ಪ್ರಿಪರೇಷನ್ಸ್ ಏನಾಗಿದೆ ಅಂದ್ರೆ, ಲಂಕಾಸುರ ಒಂದು ಸೆನ್ಸರ್ ಆಯ್ತು, ಸೆಕೆಂಡ್ ಸೆನ್ಸರ್ ಆಯ್ತು, ಈಗ ಥರ್ಡ್ ಸೆನ್ಸರ್ ಆಗ್ತಿದೆ. ಆಮೇಲೆ ನಮ್ಮ ಟೀಮಲ್ಲಿ ಕೂತ್ಕೊಂಡು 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 ಒಂದಿಷ್ಟು ಎಡಿಟ್ ಮಾಡ್ತಿದ್ವಿ. ಯಾಕಂದ್ರೆ ಜನರು ಮುಂದೆ ಹೋದ್ಮೇಲೆ ಅವ್ರು ಹೇಳಿ ನಾವು ತಿದ್ಕೊಳ್ಳೋಕ್ ಮುಂಚೆ ನಾವೇ ತಿದ್ಕೊಳ್ಳೋಣ ಅಂತೇಳಿ ಒಂದ್ 200 ಸಲ ಸಿನಿಮಾ ನೋಡಿ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಪರ್ಫೆಕ್ಟ್ ಆಗಿ ಬರೋಣ.
ಆಯ್ತಾ? Thank you.
ಸರಿ ಸರ್, thank you sir.